ನೀರಜ್ ಬ್ರದರ್, ನಿಮ್ಮನ್ನೆಲ್ಲ ಮಾತಾಡಿಸ್ಬೇಕು ಅಂದ್ಕೊಂಡು ಲೈವ್ ಮಾಡ್ತಾ ಇರೋದು. ಓಕೆ. ಬ್ರಾಹ್ಮಿನ್ ಪೀಪಲ್ ಗೊತ್ತಿಲ್ಲ, ಗೊತ್ತಿಲ್ಲ, ಅದು ಗೊತ್ತಿಲ್ಲ ನನಗೆ, ಅದು ಗೊತ್ತಿಲ್ಲ. ಬಟ್ ಯಾವುದೋ ಒಂದು ಟೆಂಪಲ್ ಹೆಸರು ಹೇಳಿದ್ರಪ್ಪ. ಅದನ್ನ ಹಿಂದೆ ಒಂದ್ಸಲ ನೀವು ಆ ಹೆಸರು ಹೇಳಿದ್ರಿ, ಆ ಟೆಂಪಲ್ ಹೆಸರು ಹೇಳಿದ್ರಿ, ಹಾಗಾಗಿ ನಂಗೆ ಗೊತ್ತಾಯ್ತು. ಏ ಸೀಸರ್ ತಗೊಂಡು ಏನೋ ಮಾಡ್ತಿದೀಯಾ?
ಪೆನ್.
ಕಚ್ ಕಚ್ ಶಬ್ದ ಬರ್ತಿದೆ.
ಅದು ಎಲ್ಲ ಇಂಕು ಬರುತ್ತೆ.
ನುಗ್ಗಿಕೇರಿ ಹನುಮಾನ್ ಟೈಮ್ ಅಲ್ಲ, ಹೆಣ್ಣು ದೇವರು, ಹೆಣ್ಣು ದೇವರು ಎಂಥದ್ದೋ ದೇವಿ, ಎಂಥದ್ದೋ ದೇವಿ ಅಂದ್ರೆ ಇಲ್ಲ, ನಂಗೆ ಗೊತ್ತಾಗಿಲ್ಲ ಬಿಡಿ. ನೆನಪು ಸ್ವಲ್ಪನೂ ನೆನಪು ಬರ್ತಾನೆ ಇಲ್ಲ.
ಅಣ್ಣ, ನೀವು ಹೋಯ್ತಾ?
ಸೂಸೇನ್ ಹೋಗ್ಬಿಟ್ಲಾ? ಎಂತಕ್ಕೆ ಹೋದ್ಲು ಸೂಸೇನ್?
ಬಿಟ್ಟಲ್ಲ, ಬ್ಲ್ಯಾಕ್ ಬ್ಲ್ಯಾಕ್.
ಅಣ್ಣ, ಒಂದ್ಸತಿ ಒಂದು ತಡಿ. ಇದು ತುಂಬ ವರ್ಷ ಆಗೈತಲ್ಲ, ವರ್ಷ ಇದಲ್ಲ ಅಣ್ಣ.
ಪೇರೆಂಟ್ಸ್ ಮೀಟಿಂಗ್ಗೆ ಹೋದಾಗನ?
2 ತಿಂಗಳು.
ಅಲ್ಲ ಅಲ್ಲ, ಬೆಳಗ್ಗೆ ನನ್ನ ಲೈವಿಗೆ ಬಂದಿದ್ರು ಒಬ್ರು.
ದೋಸ್ತು ಮಿಸ್ ನಾ ಎಲ್ಲ
ಬೆಳಗ್ಗೆ ಒಬ್ರು ಯಾರೋ ನನ್ನ ಲೈವಿಗೆ ಬಂದಿದ್ರು. ಅವ್ರು ಯಾವ ಊರು ಹಾಗೆ ಮಾತಾಡ್ತಾ ಇದೇ ಹೇಳಿದ್ರು. ಅವಾಗ ನನಗೆ ಈ ದೇವ್ರ ಹೆಸರು ಅಜಯ್ ಹೇಳಿದ್ರಲ್ಲ ಅಂತ ನೆನಪಾಯ್ತು. ಆ ಥರ ಬಂದೆ. ಹೇಯ್ ಸಂತರ್ ಮಮ್ಮಿ ಅಂತ. ಸೂಸೇನ್, ಟೀ ಕುಡ್ಕೊಂಬಂದ್ಯಾ, ಕಾಫಿ ಕುಡ್ಕೊಂಬಂದ್ಯಾ, ಏನು ಕುಡ್ಕೊಂಬಂದೆ ಸೂಸೇನ್? ಲೈಟ್ ಹಾಕೊಳ್ಬೇಕಾ? ಲೈಟ್ ಹಾಕೊಳ್ಳಿ, ಜಗಳ ಮಾಡೋಂಗಿಲ್ಲ, ಗಲಾಟೆ ಮಾಡ್ಕೊಳ್ಳೋಂಗಿಲ್ಲ, ಲೈಟ್ ಹಾಕ್ಕೊಳ್ಳಿ.
ಆಯ್ತು.
ಗುಡ್ ಈವ್ನಿಂಗ್ ಮೇಡಮ್, ಟೀ ಆಯ್ತಾ ಅಂತ ರಾಜೇಶ್ ಸರ್ ಬಂದರು. ಇವನು ಯಾವಾಗ ಹೋದ್, ಇಷ್ಟು 2 ವರ್ಷದಿಂದ ಬರ್ತಿದ್ದಾನೆ.
ಅಲ್ಲ, ಅದು ನಾನು ಮಾಡಕ್ಕೆ ಹೋದೆ.
ಸರ್ ಗುಡ್ ಈವ್ನಿಂಗ್, ಟೀ ಆಯಿತು ನಂದು, ನಿಮ್ದಾಯ್ತಾ? ನಾವು ಶ್ರುಪಲಿ ನರಸಿಂಹ ದೇವರ ಟೆಂಪಲ್ಗೆ ಹೋಗುತ್ತೆ. ಅಲ್ಲ ಹೌದು, ಅದು ಗೊತ್ತು. ಇನ್ನೂ ಇಲ್ಲ ಸಂತೂರ್ ಮಮ್ಮಿ, ಲೇಟ್ ಆಫ್ಟರ್ ಅದೇ ಸುಜೇನ್. ಇಲ್ಲ, ಅದು ಗೊತ್ತು ನನಗೆ, ಬಟ್ ಇದು ಇಲ್ಲ, ಇನ್ನು ನಾನು ನೆನ್ಪಿಟ್ಕೊಳ್ತೀನಿ,
ಅಡ್ರೆಸ್ ಇದು ಅದನ್ನು ಹೊಡಿತೀನಿ.
ನಾನು ನೆನ್ಪಿಟ್ಕೊಳ್ತೀನಿ ಅಜ್ಜಿ, ನೆನ್ಪಿಟ್ಕೊಂಡು ಕರೆಕ್ಟಾಗಿ ನಿಮಗೆ ಹೇಳ್ತೀನಿ. ಓಕೆ. ಹಾಯ್ ರಾಜೇಶ್ ಬ್ರದರ್ ಅಂತಿದ್ದಾರೆ ಅಜ್ಜಯ್.
ಓಕೆ ಓಕೆ ಅಂತಿದ್ದಾರೆ ರಾಜೇಶ್. ಅಲ್ಲ, ಸಾರಿ ಅಜಯ್. ರಾಜೇಶ್ ಸರ್, ಊಟ ಆಯ್ತಾ ನಿಮ್ಮ? ಸಾರಿ, ಟೀ ಆಯಿತಾ? ಟೀನಾ ಕಾಫಿನಾ ಏನಾಯಿತು ರಾಜೇಶ್ ಸರ್? ಕಡ್ಗ ಎಲ್ಲಿಟ್ಟೆ?
ಅದು ಶರ್ಟ್.
ಅದೆತ್ತಿಡು. ನನ್ನ ಮಗನ ಕೈಗೆ ಒಂದು ಬೆಳ್ಳಿ ಕಡ್ಗ ಹಾಕಿದ್ವಿ. ಇವತ್ತು PT master ಜೋರು ಮಾಡಿ ತೆಗ್ಸಿದ್ರಂತೆ ಅದನ್ನ. ನಾನು ಹೇಳಿದ್ದೆ ಫಸ್ಟೇ ಅದನ್ನೆಲ್ಲ ಹಾಕೊಂಡು ಹೋಗೋ ಹಂಗಿಲ್ಲ ಅಂತ. ಏನಂತ ಜೋರು ಮಾಡಿದ್ರು?
ಹ್ಞೂ.
ಏನಂತ?
ಊಟ ಊಟ ಇಸ್ಕೊಂಬರ್ತಿದ್ವಾ, ಅಲ್ಲೇ ಹೊಸ PT sir ಬಂದಿದ್ದರು.
ಹ್ಞೂ ಹ್ಞೂ
ಕಿವಿ ಹಿಂಡ್ಬಿಟ್ಟು ಏನದ ಬಳೆ ಎಲ್ಲ ತೆಗಿ ಅಂದರು.
ಹ್ಞೂ. ನಾನು ಫಸ್ಟೇ ಹೇಳಿದ್ದೆ ಅಲ್ಲ, ಇದೆಲ್ಲ ಹಾಕೊಂಡು ಹೋಗಂಗಿಲ್ಲ ಮಗನೇ ಅಂತ. ಕಾಫಿ ಆಯಿತು. ಹೌದಾ ಸರ್, ನಮ್ಮ ಟೀ ಆಯಿತು. ನಮಸ್ಕಾರ ಅಜಯ್ ಅವರು ಏಂತಿದ್ದಾರೆ ರಾಜೇಶ್ ಸರ್?
ಹೊಡಿಯೋಣ ನಾ ಮತ್ತೆ ಟೈಮ್ ಲೇಟ್ ಆದರೆ ಬೈಬಿಡಿ. ಈ ಕಾಗೆ ನೋಡಿದ್ರೆ ಕಾಗೆ ನೋಡ್ತಾರೆ.
ಹ್ಞೂ.
ಇಲ್ಲಿ ತೆಗ್ದ್ರೆ ಇಲ್ಲಿ ಹೊಡಿತು, ಇಲ್ಲಿ ತೆಗ್ದ್ರೆ ಅಲ್ಲಿ ಹೊಡಿತು.
ಅದಕ್ಕೆ ಹಿಂದಕ್ಕೆ ತಕ್ಕೋಬಾರ್ದು ಯಾವರು ಕಾಯಿ, ಅದ್ರ ಜೊತೆಗೆ ಸಪೋರ್ಟಿಂಗ್ ಇನ್ನೊಂದು ಪಾನ್ ಹಿಡ್ಕೊಂಡು ರೆಡಿ ಕಾಯ್ತಿರ್ಬೇಕು. ಸಂತು, ನಿಮಗೆ ಪೆಟ್ ನೇಮ್ ಸಂತೂರ್ ಮಮ್ಮಿ, ಓಕೆನಾ? ಸೊ ನಮಗೆ ಎಲ್ಲ ಯಾವಾಗ ಪಾರ್ಟಿ ಕೊಡ್ತೀರಾ ಹೊಸ ಪೆಟ್ ನೇಮ್ಗೆ? ಹಾಂ, ಕೊಡ್ಸೋಣ ಕೊಡ್ಸೋಣ, ಇವತ್ತೇ ಕೊಡ್ಸೋಕೆ ರೆಡಿ ಇದ್ದೀನಪ್ಪ.